ಕಲಬುರಗಿ ಜಿಲ್ಲೆ ಚಿತ್ತಾಪುರ ತಾಲೂಕಿನ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವ ತೋನಸನಹಳ್ಳಿ.ಟಿ. ಗ್ರಾಮದಲ್ಲಿ ಇರುವ ಸರ್ಕಾರಿ ಶಾಲೆಗೆ ಮಕ್ಕಳು ಹೋಗಬೇಕಾದರೆ ಶಾಲೆಯ ಮುಖ್ಯ ರಸ್ತೆಯಲ್ಲಿ ಸದಾ ಇರುವ ಮಳೆ ನೀರಿನಲ್ಲಿ ನಿತ್ಯ ಹೋಗುವ ಅನಿವಾರ್ಯತೆ ಉಂಟಾಗಿದ್ದು, ಹಳೆಯ ಶಾಲೆಯ ಸ್ಥಳದಲ್ಲಿ ಅಥವಾ ಭೂದಾನಿಗಳು ನೀಡುವ ಜಾಗದಲ್ಲಿ ಸಚಿವ ಮತ್ತು ಶಾಸಕ ಪ್ರಿಯಾಂಕ ಖರ್ಗೆ ಅವರು ನೂತನ ಶಾಲೆಯನ್ನ ನಿರ್ಮಿಸಿಕೊಡಬೇಕೆಂದು ಗ್ರಾಮದ ಮುಖಂಡರಾದ ಶರಣಗೌಡ ಮಾಲಿಪಾಟೀಲ್ ಮತ್ತು ಸಿದ್ದು ಪಾಟೀಲ್ ಅವರು ಮನವಿ ಮಾಡಿಕೊಂಡಿದ್ದಾರೆ. ಇನ್ನು ಗ್ರಾಮದ ಮುಖಂಡ ಮತ್ತು ಮಾಜಿ ತಾಲೂಕಾ ಪಂಚಾಯಿತಿ ಸದಸ್ಯ ವಿಜಯಕುಮಾರ್ ನಿಂಗದೆ ಅವರು ಮಾತನಾಡಿ, ಸುಮಾರು 70 ವರ್ಷಗಳಿಂದ ಇರುವ ಹಳೆಯ ಶಾಲೆಯ ಸ್ಥಳವು ಸಮಸ್ಯೆಯಲ್ಲಿದ್ದು, ಅವರು ಮತ್ತೆ ಶಾಲೆಯ ಕಟ್ಟಡಕ್ಕೆ ನೀಡಿದರೆ ಒಳ್ಳೆಯದು, ಇಲ್ಲದಿದ್ದರೆ ನಮ್ಮ ಭೂಮಿಯನ್ನೇ ಗ್ರಾಮದ ಮಕ್ಕಳ ಭವಿಷ್ಯಕ್ಕಾಗಿ ಶಾಲೆಗಾಗಿ ದಾನದ ರೂಪದಲ್ಲಿ ನೀಡುತ್ತೇನೆ ಎಂದು ಹೇಳಿದರು.
ಹೇಳ್ರಿ.
ಸರ್, ನಮ್ಮೂರಲ್ಲಿ ಸ್ಕೂಲ್ ಒಂದು ಸಮಸ್ಯೆ ಆಗಿದೆ ಸರ್. ಏನು ಸಮಸ್ಯೆಪ್ಪ ಅಂದ್ರೆ, ಸ್ಕೂಲಿಗೆ ನಮ್ಮ ಊರಿಗೆ ಒಂದು 300 ಮೀಟ್ರ್ ದೂರ ಅದ ಸರ್ ಸ್ಕೂಲು. ಎಲ್ಲ ಪ್ರತಿ ಊರುಗಳು ನೀರು ಹೋಗಿ ಸ್ಕೂಲಿಗೆ ಹೋಗ್ಲಕ್ಕ ನಮ್ಮ ಹುಡುಗ್ರಿಗೆ ಭಾಳ ತೊಂದರೆ ಆಗ್ತದೆ ಸರ್. ಅದು ಸನ್ಮಾನ್ಯ ಪ್ರಿಯಾಂಕ್ ಖರ್ಗೆಜಿ ಸಾಹೇಬ್ರಿಗೆ ನಾವು ಒಂದು ಎರಡು ಸರಿ ಮನವಿ ಕೊಟ್ಟಿವಿ. ಅವರು ನಮ್ಮ ಮನವಿಗೆ ಸ್ವೀಕರಿಸ್ಕೇಶಿಂದ ರೋಡ್ ಹಾಕ್ತೀವಿ ಅಂತ ಹೇಳ್ಯಾರ. ಈಗ ಭಾಳ ಸರ್, ಅದು ಸ್ಕೂಲ್ ಹುಡುಗರಿಗೆ ಸ್ಕೂಲಿಗೆ ಹೋಗ್ಲಕ್ಕ ಭಾಳ ತೊಂದರೆ ಆಗ್ತದೆ ಸರ್.
ಏನಂತ ಮನವಿ ಕೊಟ್ರಿ ಸರ್?
ಅಲ್ಲಿ ರಸ್ತೆ ಸುಧಾರಣೆ ಇಲ್ಲ ಸರ್. ಅದಕ್ಕೆ ನಮ್ಮಲ್ಲಿ TC ಸಮಸ್ಯೆ ಮತ್ತು ಮೇನ್ ರೋಡ್ಗೆ TC ಅದ ಸರ್ KBದು. ಮತ್ತು ಹೊಲದ ನೀರುಗಳು ಬರತ್ತೆ ಸರ್. ಅದು ಏನು ಮಾಡಿದ್ರು ತೆಗ್ಗದ ಸರ್, ಅದು ಹೈಟ್ ಆಗ್ತಾ ಇಲ್ಲ ರೋಡು. ಅದು ಹಾಂ, TCಲಿಂತ ಮೇನ್ ಕರೆಂಟ್ ಹೊಂಟ ಸರ್.
ಆ TC ಏನ್ ಕರೆಂಟ್ ಹೊಂಟದ್ರಿ ಏನ?
ನಮ್ಮ ಊರಿಗೆಲ್ಲ ಹೋಗೋ ಹುಡುಗರಿಗೆ ಭಾಳ ತೊಂದರೆ ಆಗ್ತದೆ ಪೂರ್ತಿ ಹುಡುಗರಿಗೆ, ಹುಡುಗರ ತಂದೆ ತಾಯಿ ಪೇರೆಂಟ್ಸ್ಗಳಿಗೆ, ಟೀಚರ್ಗಳಿಗೆ ಎಲ್ಲ ಭಾಳ ತೊಂದರೆ ಆಗ್ತದೆ ಸರ್. ಅದಕ್ಕೆ ನಾವು ಇವತ್ತು ಹಾವುಗಳು ಪ್ರತಿಯೊಂದು ತೇಳ, ಹಾವು ತೇಳ ಪ್ರತಿಯೊಂದು ಪ್ರಾಣಿಗಳೆಲ್ಲ ಓಡಾಡ್ದೆ ಭಾಳ ತ್ರಾಸ ಆಗ್ತದೆ ಸರ್. ಅದಕ್ಕೆ ಮೊನ್ನೆ ಇವತ್ತು ನಾವು ನಿಮ್ಮ TV9 ಮುಖಾಂತರ ಪ್ರಿಯಾಂಕ್ ಖರ್ಗೆ ಸಾಹೇಬ್ರಿಗೆ ಒಂದು ಮನವಿ ಮಾಡ್ಕೋತೀವಿ ಎಲ್ಲ ಊರಿನ ಗ್ರಾಮಸ್ಥರು ಕೇಳಿ. ಇದು ಮೇನ್ ನಮಗೇನು ಹಳಿ ಜಾಗ ಇತ್ತು ಸ್ಕೂಲ್ದು, ಅಲ್ಲೇ ಕಟ್ಟಬೇಕಂತ ನಾವು ಒಂದು ಡಿಸೈಡ್ ಮಾಡಿ ಎಲ್ಲ ಊರೆಲ್ಲ ಹೊಸಮನಿ ಪ್ರಮುಖರು ಕುಂತು ಅದಕ್ಕೆಲ್ಲ ಊರು ಪ್ರಮುಖರೆಲ್ಲ ಒಪ್ಪಿಗೆ ಕೊಟ್ಟಾರ. ಅವರು ಜಾಗದವರು ನಮಗೆ ಜಾಗ ಕೊಟ್ಟರು ಗುಣ ಒಂಚೂರು ಜಾಗ ಕೊಡಿ ಅಂದ್ರೆ ಮತ್ತೆ ಇಲ್ಲೇ ರೋಡ್ ಹತ್ತಿರ ನಮ್ಮ ವಿಜಯಕುಮಾರ್ ನಿಂಗದೆ ಸೌಕರ್ ಅವರು ದಾನಿ ಜಾಗ ಕೊಡ್ತೇನೆ ನಮ್ಗೆ ಅಂದಾರ. ಅದಕ್ಕೆ ಅಲ್ಲಿ ಕೊಟ್ಟರು ಅಲ್ಲೇ ಕಟ್ಟಿಸ್ತೀವಿ, ಅಲ್ಲೇ ಒಟ್ಟು ಎರಡರಾಗ ಒಂತಲ್ಲಿ ಅದು ಫಸ್ಟ್ ಹಳಿ ಸ್ಕೂಲು ಅವ್ರು ಕೊಟ್ಟರು ಅಲ್ಲಿ ಕಟ್ಟಿಸ್ತೀವಿ, ಇಲ್ಲಾಂದ್ರೆ ಹೊಸ ಸ್ಕೂಲ್ ಕಟ್ಟಿಸ್ಕೊಡ್ಬೇಕಂತ ಸನ್ಮಾನ್ಯ ಶ್ರೀ ಪ್ರಿಯಾಂಕ್ ಖರ್ಗೆ ಸಾಹೇಬ್ ನಮ್ಮ ಗ್ರಾಮದ ವತಿಯಿಂದ ಮನವಿ ಮಾಡ್ಕೋತೀವಿ ಸರ್.
ಎಷ್ಟು ವರ್ಷದಿಂದ ಸಮಸ್ಯೆ ಅದ್ರಿ ಇದು?
ಇದು ಸಮಸ್ಯೆ ಮತ್ತೊಂದು 5-6 ವರ್ಷದಿಂದ ಸಮಸ್ಯೆ ಅದ ಸರ್. 10 ವರ್ಷ ಸರ್ ಸಮಸ್ಯೆ ಆಗಿದ್ದು ಸ್ಕೂಲ್ದು. ಪ್ರತಿ ವರ್ಷ ನಮ್ಮ ಮಳೆಗಾಲ 3 ತಿಂಗಳು ಭಾಳ ಸಮಸ್ಯೆ ಆಗ್ತಾಯಿದೆ ಸರ್. ಎಷ್ಟು ನಾವು ಸಾಹೇಬ್ರ ಗಮನಕ್ಕೆ ತಂದೀವಿ, ಆಲ್ರೆಡಿ ಸಾಹೇಬರು ಒಂದೆರಡು ಸರಿ ಫಂಡ್ ಬಿ ಹಾಕ್ಯಾರ, ರೋಡ್ ಬಿ ಮಾಡ್ಯಾರ ಸರ್. ಅದು ಏನು ಮಾಡಿದ್ರಿ ಹೊಲಗಳು ಹೈಟ್ ಆಗ್ಯಾವ, ರೋಡ್ ಟೆಗ್ಗಿ ಆಗ್ಯಾವ ಸರ್. ಅದಕ್ಕೆ ಇನ್ನು ಏನು ಮಾಡಿದ್ರು ಬಗೆಹರಿ ಅಂತ ಸಮಸ್ಯೆ ಅಲ್ಲ. ಅದಕ್ಕೆ ಇದೇ ಹಳೆ ಸ್ಕೂಲೇ ನಮಗೆ ಸನ್ಮಾನ್ಯ ಪ್ರಿಯಾಂಕ್ ಖರ್ಗೆ ಸಾಹೇಬ್ ಇನ್ನೊಂದ್ಸರಿ ಮನವಿ ಮಾಡಿಕೊಂಡು ಇದು ಹಳೆ ಸ್ಕೂಲ್ ಬಿಲ್ಡಿಂಗ್ ಏನೋ ಆದಷ್ಟು ಬೇಗನೆ ಒಂದು 3 ತಿಂಗಳಲ್ಲಿ 6 ತಿಂಗಳಲ್ಲಿ ಒಂದು ವರ್ಷದಲ್ಲಿ ಕಟ್ಸ್ಕೊಡಂತ ನಾವೆಲ್ಲ ಊರಿಗೆ ಗ್ರಾಮಸ್ಥರು ಮನವಿ ಮಾಡ್ಕೋತೀವಿ. ಮನವಿ ಮಾಡಿ ಆದಷ್ಟು ಬೇಗನೆ ಕಟ್ಸ್ಕೊಟ್ರೆ ನಾವು ಪ್ರಿಯಾಂಕ್ ಸಾಹೇಬ್ರಿಗೆ ನಿಮ್ಮ TV9 ಮುಖಾಂತರ ಮನವಿ ಮಾಡ್ಕೋತೀವಿ ಸರ್.
ಈಗ ರಸ್ತೆ ಸಮಸ್ಯೆಲಿಂದ ವಿದ್ಯಾರ್ಥಿಗಳು ಸ್ಕೂಲಿಗೆ ಹೋಗಲಾಗ್ಯಾರಂತಲ್ಲ ಅದ್ರ.
ತಮ್ಮ ಹೆಸರು?
ಅದೇ ಸರ್, ಇವತ್ತು ರಸ್ತೆಯಲ್ಲಿ ಎಲ್ಲ ಸ್ಕೂಲ್ಗಳಿಗೆ ಹೋಗ್ಲಕ್ಕೆಲ್ಲ ವಿದ್ಯಾರ್ಥಿಗಳಿಗೆ ಭಾಳ ತೊಂದರೆ ಆಗ್ತಾಯಿದೆ, ಟೀಚರ್ಗಳಿಗೆ ತೊಂದರೆ ಆಗ್ತಾಯಿದೆ ಸರ್. ಆದ್ರೆ ನಾವು ಇವತ್ತೆಲ್ಲ ಎಲ್ಲ ಊರಿನ ಪ್ರಮುಖರೆಲ್ಲ ಕಲ್ತಿಸಿ ಟೀಚರ್ಗಳಿಗೆ ಮತ್ತೆಲ್ಲ ನಮ್ಮ ಪೇರೆಂಟ್ಸ್ ತಂದೆ ತಾಯಿದರಿಗೆ ಎಲ್ಲರಿಗೆ ಮನವಿ ಮಾಡ್ಕೊಂಡಿವಿ. ನೋಡ್ರಪ್ಪ, ಏನಾಗ್ಯದ ಆಗ್ಯದ, ಇನ್ನೊಂದು 2-3 ತಿಂಗಳು ವೇಟ್ ಮಾಡಿರಿ, ಆದಷ್ಟು ಮಟ್ಟಿಗೆ ಅದೇ ಸ್ಕೂಲಿಗೆ ಹೋಗ್ತಾ ಬರ್ತಾ ಹೋಗಲ್ದಾಗ ನೀವು ಸ್ವಂತ ಕರ್ಕೊಂಡು ಹೋಗ್ರಿ, ಕರ್ಕೊಂಡು ಬಂದು ಬಿಡ್ರಿ. ನೀವು ಬರೀ ಟೀಚರ್ ಮೇಲೆ ಅವ್ರ ಮೇಲೆ ಅವಲಂಬನೆ ಆಗ್ಬೇಡ್ರಿ. ನೀವು ಸ್ವಂತ ಪೇರೆಂಟ್ಸ್ ತಂದೆ ತಾಯಿ ಏನಿದ್ರು ಹೋಗಿ ಸ್ಕೂಲಿಗೆ ಹೋಗಿ ಬಿಡ್ರಿ, ಸ್ಕೂಲಿಗೆ ತೊಗೊಂಬರ್ರಿ ಅಂತ ಹೇಳಿ ಸರ್.
ಮೇಡಮ್, ಕೈ ಕೈ ಹಿಡಿದು ಎಷ್ಟು ಒಬ್ರಿ ಬರ್ರಿ ಬರ್ರಿ ಬರ್ರಿ.
ಆದಷ್ಟು ಇವತ್ತಿನ ಮತ್ತೆ ಸ್ಕೂಲ್ ಏನು ಯಾವ್ದು ಪ್ರಕಾರ ಹೆಂಗೆ ಚಾಲೂ ಮತ್ತೆ ಅದ್ರ ಪ್ರಕಾರ ಚಾಲೂ ಮಾಡಿ ಮತ್ತೆ ಕಂಟಿನ್ಯೂ ಮಾಡತ್ತೀವಿ ಸರ್. ನಾವು ಆದಷ್ಟು ನಾಳೆ ನಮ್ಮ 15 ಆಗಸ್ಟ್ ನಮ್ಮ ಸನ್ಮಾನ್ಯ ಉಸ್ತುವಾರಿ ಸಚಿವರು ಬರ್ತಾರೆ, ಅವ್ರ ಬಳಿ ಎಲ್ಲ ಊರಿಗೆ ಗ್ರಾಮಸ್ಥರು ಮಂದಿ ಹೋಗಿ ಸರ್, ಇದು ನಮ್ಗೆ ಯಾವ್ದೋ ಸ್ಕೂಲ್ ಭಾಳ ಹೊಸ ಸ್ಕೂಲ್, ಅದೇ ಹಳೆ ಸ್ಕೂಲ್ ಇದೆ, ಅದೇ ಸ್ಕೂಲ್ ಡೆಮೊಲಿಷನ್ ಮಾಡಿ ನಮ್ಗೆ ಅಲ್ಲೇ ಬಿಲ್ಡಿಂಗ್ ಹಾಕ್ರಿ ಅಂತ ಮನವಿ ಮಾಡ್ಕೋತೀವಿ. ಆದಷ್ಟು ಬೇಗನೆ ನಾವು ಹೆಂಗೆ ಸಾಹೇಬ್ರು ನಮ್ಮ ಮನವಿ ಸ್ವೀಕರಿಸಿ ನಮ್ಗೆ ದೊಡ್ಡ ಬಿಲ್ಡಿಂಗ್ ಸ್ಯಾಂಕ್ಷನ್ ಮಾಡಿಸ್ಕೊಟ್ರು ಅಂದ್ರೆ ತುಂಬ ನಮ್ಮ ಗ್ರಾಮದ ವತಿಯಿಂದ ನಮ್ಮ ವತಿಯಿಂದ ತುಂಬ ತುಂಬ ಧನ್ಯವಾದಗಳು ಹೇಳ್ತೀನಿ. ನಮ್ಮ ಹೆಸರು ಶರಣಗೌಡ ಮಾಲಿ ಪಾಟೀಲ್ ಸರ್.
ಅಲ್ಲಿ ಅವರು ಕೊಟ್ಟರೆ ಪರವಾಗಿಲ್ಲ, ಅಲ್ಲಿ ಮಾಡ್ಲಕ್ ರೆಡಿ ಇದ್ದೀವಿ. ಇಲ್ಲ ಅವ್ರು ಕೊಡ್ಲಿಲ್ಲಪ್ಪ ಅಂತಂದ್ರೆ ನಮ್ಮ ಜಾಗದಲ್ಲಿ ನಾನು ಕೊಡ್ಲಕ್ ರೆಡಿ ಇದ್ದೀನಿ. ಅದೇ ಸ್ಕೂಲ್ದೇ ಸ್ಕೂಲ್ ಬಿಲ್ಡಿಂಗ್ ಸಲಕ ಹಳಿ ಏನ್ ಸ್ಕೂಲ್ ಇತ್ತಲ್ರಿ, ಆ ಸ್ಕೂಲ್ದ ಅವ್ರ ಹೆಸರಲ್ಲೇ ಇದೆ. ನಾವು ಅವ್ರು ಕೊಟ್ಟರೆ ಅಲ್ಲಿ ಮಾಡ್ಲಕ್ ಓಕೆ, ಅವ್ರು ಕೊಡ್ಲಿಲ್ಲಪ್ಪ ಅಂತಂದ್ರೆ ನಂದೇ ಜಾಗದಲ್ಲಿ ನಾನು ಕೊಡ್ಲಕ್ ರೆಡಿ ಇದ್ದೀನಿ ಸ್ಕೂಲ್ ಬಿಲ್ಡಿಂಗ್. ವಿಜಯ್ ಕುಮಾರ್ ನಿಂಗದೆ.
ತೊನ್ಸಳಿಟಿ ಗ್ರಾಮದಾಗ ಹಳಿ ಸ್ಕೂಲ್ ಇತ್ತು. 1ನೇ ತರಗತಿಯಿಂದ 4ನೇ ತರಗತಿ ತನಕ ಸ್ಕೂಲ್ ಇತ್ತು. ಹುಡುಗರು ಹೆಚ್ಚಾದಂಗ ಸ್ಕೂಲ್ ಡೆವಲಪ್ಮೆಂಟ್ ಮಾಡೋ ಸಲಕ ಒಬ್ರು ದಾನಿಗಳು ಹನುಮಂತರ ಸೌಕರ್ ಅಂತೇಳಿ ಅವರು ದಾನಿ ಕೊಟ್ಟಿರು. ಅವರು ಕೊಟ್ಟಿದ್ದು ಆ ಜಾಗ ಈಗ ಸಮಸ್ಯೆ ಆಗ್ತಾ ಇದೆ. ಅದು ಯಾಕೆ ಆಗ್ತಾ ಇದೆ ಅಂತಂದ್ರೆ ಅಲ್ಲಿ ರಸ್ತಾ ಹೋಗುತ್ತಾ ಪೂರಾ ಊರಿನ ನೀರು ಪೂರಾ ಹೋಗ್ತಿದೆ, ಚರಂಡಿ ನೀರು ಪೂರಾ ಹೋಗುತ್ತಿದೆ. ಅದ್ರ ಸಲುವಾಗಿ ಅದು ಬಿ ತೊಂದರೆ ಆಗುತ್ತಿದೆ. ಅದ್ರ ಸಲುವಾಗಿ ಈಗ ಮತ್ತೆಲ್ಲರೂ ಊರ ಗ್ರಾಮಸ್ಥರು ಎಲ್ಲರೂ ಕೇಳಿ ಏನಂದ್ರು, ಅದು ಬಹಳ ಪ್ರಾಬ್ಲಮ್ ಆಗ್ಲತ್ತದ ರೀ, ಅಲ್ಲಿ ಹಾವು ಹುಳ ಮತ್ತ ಲೈಟಿನ ಪ್ರಾಬ್ಲಮ್ ಆಗ್ಲತ್ತದ, ಕರೆಂಟ್ಲಿಂತ ಮೊನ್ನೆ ಒಬ್ರು ತೀರ್ಕೊಂಡ್ರು ನಮ್ಮ ಊರಲ್ಲಿ, ಇದ್ರ ಸಲುವಾಗಿ ಬಹಳ ತೊಂದರೆ ಆಗ್ಲತ್ತದ. ಇದಕ್ಕೆ ಏನ್ ಮಾಡ್ಬೇಕು ಅಂತಂದ್ರೆ ಸಾಹೇಬ್ರ ಬಳಿ ಹೋಗಮ್ ನಡ್ರಿ ಅಂತೇಳಿ ನಮಗ್ ಕೇಳ್ಕೊಂಡಾಗ ನಾವೆಲ್ಲರೂ ಊರು ಗ್ರಾಮಸ್ಥರು ವಸ್ತು ಮಂದಿ ಕಲ್ತು ಇವತ್ತು ಸಭೆ ಮಾಡ್ದೇವಿ. ಸಭೆ ಮಾಡಿದಾಗ ಇದು ಹಳಿ ಜಾಗ ಕೊಡು ಅಂತಂದ್ರೆ 70 ವರ್ಷ ನಡೆದು ಜಾಗ ಇತ್ತು. ಆ ಜಾಗ ಈಗ ಅವರು ಕೊಡಲ್ಲಂತಾರ. ಮುಂದಿಂದು ಅದ್ರ ಸಲುವಾಗಿ ಮತ್ತೆ ಈಗ ಏನ್ ಮಾಡಮ್ರಿ ಅಂತಂದ್ರೆ ಅದು ಕೋರ್ಟಿನ ನಿರ್ಣಯ ನಡ್ಲಕ್ಕಂತಂದ್ರೆ ನಮ್ಮಲ್ಲಿ ನಿಂಗದೆ ಸೌಕಾರ ಅಂತೇಳಿ ವಿಜಯಕುಮಾರ್ ಸಾವು ನಿಂಗದೆ ಅವರು ನಂದು 17 ಗುಂಟೆ ಇದೆ, ಆ ಜಾಗ ಕೊಡ್ತೀನಿ ಅಂತೇಳಿ ಅಂದಾರ. ಅದ್ರ ಸಲುವಾಗಿ ಪ್ರಿಯಾಂಕಾ ಸಾಹೇಬರಿಗೆ ಮನವಿ ಮಾಡ್ಕೊಂಡು ಹೊಸ ಬಿಲ್ಡಿಂಗ್ ಕೇಳ್ಬೇಕಂತೇಳಿ ನಾವೆಲ್ಲರೂ ತೀರ್ಮಾನ ಮಾಡೀವಿ. ಸಾಹೇಬ್ರ ಹತ್ರ ಹೋಗಿ ಭೇಟಿ ಆಗ್ಬೇಕಂತೇಳಿ ವಿಚಾರ ಮಾಡೀವಿ ಸರ್ ನಾವು.
ಪಕ್ಷ ಭೇದ ಭಾವ ಬಿಟ್ಟು ಊರಿನ
ಊರಿನ ಪಕ್ಷ ಭೇದ ಭಾವ ಬಿಟ್ಟು ಎಲ್ಲರೂ ಊರಿನ ಗ್ರಾಮಸ್ಥರಲಿಂತ ನಾವು ಪ್ರಿಯಾಂಕಾ ಸಾಹೇಬರಿಗೆ ಹೋಗಿ ಮನವಿ ಮಾಡ್ಬೇಕಂತೇಳಿ ವಿನಂತಿ ಮಾಡ್ಕೋತೀವಿ ಸರ್. ಸಿದ್ದು ಪಾಟೀಲ್ ಅಂತೇಳಿ.
ಈ ಸಂದರ್ಭದಲ್ಲಿ ಮರೆಪ್ಪ, ಶಿವಕುಮಾರ್, ಶಿವಯೋಗಿ ಕೊಲ್ಲೂರ್ ಸೇರಿದಂತೆ ಗ್ರಾಮದ ಅನೇಕ ಮುಖಂಡರು ಇದ್ದರು. ಚಂದ್ರಶೇಖರ್ ಚಿತ್ತಾಪುರ್, C9 Kannada, Kalaburagi.